ಒಂದು ಕಾಲದಲ್ಲಿ ನಗ್ಮಾ ದಕ್ಷಿಣ ಭಾರತದ ಟಾಪ್ ಸ್ಟಾರ್ ನಟಿಯರಲ್ಲಿ ಒಬ್ರು. ತಮಿಳು, ತೆಲುಗು, ಕನ್ನಡ, ಮಲಯಾಳಂ ಮಾತ್ರವಲ್ಲ ಹಿಂದಿ ಚಿತ್ರಗಳಲ್ಲೂ ನಟಿಸಿ ಪಂಚಭಾಷಾ ತಾರೆಯಾಗಿದ್ರು. ತನ್ನ ಹಾಟ್ ಇಮೇಜಿಂದಾಗಿ ಹೆಸರುವಾಸಿಯಾಗಿದ್ದ ಈ ನಟಿ ನಿಧಾನಕ್ಕೆ ತೆರೆಮರೆಗೆ ಸರಿದ್ರು. ಇದೇ ಸಂದರ್ಭದಲ್ಲಿ ನಗ್ಮಾ ಸಹೋದರಿ ಜ್ಯೋತಿಕಾ ಸ್ಟಾರ್ ನಟಿಯಾಗಿ ಹೊರಹೊಮ್ಮಿದ್ರು. ಅಷ್ಟರಲ್ಲಿ ನಗ್ಮಾ ಸಂಪೂರ್ಣವಾಗಿ ಚಿತ್ರರಂಗದಿಂದ ದೂರಾಗಿದ್ರು. ಆದ್ರೆ ನಗ್ಮಾ ವೃತ್ತಿ ಜೀವನದ ಉತ್ತುಂಗದಲ್ಲಿದ್ದಾಗ ಆಕೆಯ ಸುತ್ತ ಗಾಸಿಪ್ಗಳಿಗೇನೂ ಬರವಿರಲಿಲ್ಲ. ಒಮ್ಮೆ ನಟ ಶರತ್ ಕುಮಾರ್ ಮತ್ತು ನಗ್ಮಾ ನಡುವೆ ಏನೋ ನಡೀತಿದೆ ಎನ್ನುವ ಗಾಸಿಪ್ ಸದ್ದು ಮಾಡಿತ್ತು. ಇನ್ನು ಟೀಂ ಇಂಡಿಯಾದ ಮಾಜಿ ಕ್ಯಾಪ್ಟನ್ ಸೌರವ್ ಗಂಗೂಲಿ ಜೊತೆ ನಗ್ಮಾ ಹೆಸರು ತಳುಕು ಹಾಕಿಕೊಂಡಾಗ ಭಾರೀ ಸಂಚಲನವನ್ನೇ ಉಂಟು ಮಾಡಿತ್ತು. ಈ ಎಲ್ಲಾ ಗಾಸಿಪ್ಗಳನ್ನ ನಗ್ಮಾ ನಿರಾಕರಿಸ್ತಲೇ ಬಂದಿದ್ರು. ಆದ್ರೆ ಇದೆಲ್ಲಕ್ಕಿಂತ ದೊಡ್ಡ ಮಟ್ಟಿಗೆ ಸದ್ದು ಮಾಡಿದ್ದು ಮಾತ್ರ ನಗ್ಮಾ ಜೊತೆ ಅಂಡರ್ವರ್ಲ್ಡ್ ಕನೆಕ್ಷನ್ ಇದೆ ಅಂತ. 2005ರಲ್ಲಿ ಹಬ್ಬಿದ ಈ ಸುದ್ದಿಗೆ ಇನ್ನೂ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಮುಂಬೈ ಭೂಗತ ಲೋಕದ ಪ್ರಮುಖ ವ್ಯಕ್ತಿಯೊಬ್ಬರೊಂದಿಗೆ ನಗ್ಮಾ ಅನೇಕ ವರ್ಷಗಳಿಂದ ಕಾಲ ಗೆಳೆತನ ಹೊಂದಿದ್ರು ಎನ್ನುವ ಸುದ್ದಿ ಬಹುಕಾಲಗಳವರೆಗೆ ಓಡಾಡಿತ್ತು. ನಗ್ಮಾ ಅಭಿಮಾನಿಗಳೇ ಹೇಳೋ ಪ್ರಕಾರ ಇವತ್ತಿನವರೆಗೂ ಈ ಬಗ್ಗೆ ಯಾವುದೇ ಸ್ಪಷ್ಟತೆ ಸಿಕ್ಕೇ ಇಲ್ಲ. 2005ನೇ ಇಸವಿಯಲ್ಲಿ ಭೂಗತ ಲೋಕದೊಂದಿಗೆ ಸಂಬಂಧ ಇರುವ ಅನುಮಾನದ ಮೇಲೆ ಮುಂಬೈ ಪೊಲೀಸರು ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರು. ವಿಚಾರಣೆ ವೇಳೆ ಒಬ್ಬ ಆರೋಪಿ ಜಮೀರುದ್ದೀನ್ ಅನ್ಸಾರಿ ಅಂಡರ್ವರ್ಲ್ಡ್ ಡಾನ್ ದಾವೂದ್ ಇಬ್ರಾಹಿಂ ಸಹೋದರ ಅಸಿನ್ ಇಬ್ರಾಹಿಂ ಆಜ್ಞೆಯ ಮೇರೆಗೆ ತಾನು ನಟಿ ನಗ್ಮಾ ಫ್ಲಾಟ್ಗೆ ತೆರಳಿ ಅವರಿಗೆ 10 ಲಕ್ಷ ರೂಪಾಯಿ ತಲುಪಿಸಿದ್ದೆ ಎಂದಿದ್ದ. ಈ ಹಣ ಹವಾಲದಿಂದ ಪಡೆದಿದ್ದು ಅಂತಲೂ ಹೇಳಿದ್ದ. ಈ ಎಲ್ಲಾ ವಿಚಾರ ದೊಡ್ಡ ಮಟ್ಟದ ಸುದ್ದಿಯಾಗುವ ವೇಳೆಗೆ ನಗ್ಮಾ ಕಾಂಗ್ರೆಸ್ ಪಾರ್ಟಿಗೆ ಸೇರಿಕೊಂಡು ಜಾರ್ಖಂಡ್ನಲ್ಲಿ ಪಾರ್ಟಿ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ತೊಡಗಿಕೊಂಡಿದ್ರು. ಗುಸುಗುಸುಗೆಂದು ಶುರುವಾದ ಈ ಸುದ್ದಿ ಭಾರಿ ವೇಗ ಪಡೆದುಕೊಳ್ತಾ ಇದ್ದಂತೆ ಪ್ರಚಾರದಿಂದ ನಗ್ಮಾರನ್ನ ಹೊರಗಿಡಲಾಗಿತ್ತು. ಆದರೆ ಈ ಎಲ್ಲ ಆರೋಪಗಳು ಮತ್ತು ಮಾಹಿತಿ ಸುಳ್ಳು ಎಂದೇ ನಗ್ಮಾ ಹೇಳುತ್ತಾ ಬಂದಿದ್ದಾರೆ. ತನ್ನ ಹೆಸರು ಕೆಡಿಸಲು ಕಾಣದ ಕೈಗಳು ಕೆಲಸ ಮಾಡ್ತಾ ಇವೆ, ಇದೊಂದು ಪಿತೂರಿ ಅಂತ ಆರೋಪಿಸಿದ್ದಾರೆ. ಅಂದ್ಹಾಗೆ ನಗ್ಮಾ ಮೂಲ ಹೆಸರು ಮಮ್ತಾಜ್. ಮುಂದಿನ ದಿನಗಳಲ್ಲಿ ಜಮೀರುದ್ದೀನ್ ಅನ್ಸಾರಿ ವಕೀಲರು ನಗ್ಮಾ ಹೆಸರನ್ನ ಹಿಂಪಡೆಯಲಾಗಿದೆ ಅಂತ ಹೇಳಿಕೆಯನ್ನ ನೀಡಿದ್ರು. ಅದರ ನಂತರ ನಗ್ಮಾ ಎಲ್ಲಾ ಸುದ್ದಿಗಳಿಂದ ಬಹಳ ದೂರವೇ ಉಳಿದು ಬಿಟ್ರು. 49 ವರ್ಷದ ಈ ನಟಿ ಇಂದಿಗೂ ಮದುವೆಯಾಗಿಲ್ಲ. ಆದರೆ ಈ ವಿಚಾರದ ಬಗ್ಗೆ ನಗ್ಮಾ ಮುಕ್ತವಾಗಿ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ರು. ನನಗೆ ಒಂಟಿಯಾಗಿಯೇ ಇರಲು ಇಷ್ಟವಿಲ್ಲ, ನನಗೂ ಗಂಡ ಮಕ್ಕಳು ಎಲ್ಲ ಬೇಕು, ಈ ರೀತಿಯ ಬದುಕು ನನ್ನದಾಗುತ್ತಾ ನೋಡ್ಬೇಕು. ನನಗೆ ಮದುವೆಯಾಗಿಲ್ಲ ಅನ್ನೋದು ನಿಜವಾದ್ರೂ ನನ್ನ ಬದುಕಲ್ಲಿ ಖುಷಿಗೇನೂ ಕೊರತೆಗಿಲ್ಲ ಅಂದಿದ್ರು ನಗ್ಮಾ. ಕ್ರಿಕೆಟಿಗ ಸೌರವ್ ಗಂಗೂಲಿ ಹೆಸರಿನ ಜೊತೆ ನಗ್ಮಾ ಹೆಸರು ಸೇರಿ ಸುದ್ದಿಯಾಗಿದ್ದಾಗ ಗಂಗೂಲಿಗಾಗಲೇ ಮದುವೆಯಾಗಿತ್ತು. ಹಾಗಾಗಿ ಇದು ನಗ್ಮಾ ಜೊತೆಗೆ ಅನೈತಿಕ ಸಂಬಂಧ ಇರಬಹುದು ಅಂತ ಭಾರಿ ಚರ್ಚೆಯಾಗಿತ್ತು. ನಂತರ ಕ್ರಮೇಣವಾಗಿ ಎಲ್ಲಾ ಸುದ್ದಿಗಳು ಮೌನವಾಗಿದ್ವು. ಈ ಸುಂದರ ನಟಿ ಈಗಲೂ ಒಂಟಿಯಾಗಿಯೇ ಜೀವನವನ್ನ ಕಳೀತಾ ಇರೋದು ಮಾತ್ರ ಆಕೆಯ ಅಭಿಮಾನಿಗಳಿಗೆ ಬೇಸರವನ್ನ ತಂದಿದೆ. ಇನ್ನು ಸಿನಿಮಾ ರಂಗನೇ ಹಾಗೆ, ಕಲಾವಿದರ ಸುತ್ತಮುತ್ತ ಗಾಳಿ ಸುದ್ದಿಗಳು ಪ್ರತಿದಿನ ಹರಿದಾಡ್ತಲೇ ಇರ್ತವೆ. ಅಫೇರ್ಗಳು, ಅಕ್ರಮ ಸಂಬಂಧಗಳು ಈ ಫೀಲ್ಡ್ನಲ್ಲಿ ಹೊಸದೇನೂ ಅಲ್ಲ.
ಅದರಲ್ಲೂ ಅದಾಗಲೇ ವಿವಾಹವಾಗಿದ್ದ ನಟರೊಂದಿಗೆ ನಟಿಯರು ಅಫೇರ್ ಇಟ್ಕೊಂಡಿರೋ ಪ್ರಕರಣಗಳು ಇರ್ತವೆ. ಬಾಲಿವುಡ್ ನಟಿ ನಗ್ಮಾ ಹಾಗೂ ಭೋಜ್ಪುರಿ ಸೂಪರ್ ಸ್ಟಾರ್ ರವಿಕಿಶನ್ ನಡುವೆ ಅಫೇರ್ ಇದೆ ಅನ್ನೋ ಸುದ್ದಿ ಹರಿದಾಡ್ತಾ ಇತ್ತು. ಆಗ ಈ ಜೋಡಿ ಸಿನಿಮಾ ವಿಚಾರಕ್ಕಷ್ಟೇ ಅಲ್ಲ, ಅಫೇರ್ಗಳ ವಿಚಾರಕ್ಕೂ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇತ್ತು. ಈಗ ನಟಿ ನಗ್ಮಾ ಜೊತೆಗಿನ ಅಫೇರ್ ಬಗ್ಗೆ ಭೋಜ್ಪುರಿ ನಟ ರವಿಕಿಶನ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ರಾಜಕೀಯ ಮುಖಂಡ ಹಾಗೂ ನಟ ರವಿಕಿಶನ್ ಇತ್ತೀಚೆಗೆ ಆಪ್ಕಿ ಅದಾಲತ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ವೇಳೆ ನಗ್ಮಾ ಜೊತೆಗಿನ ಅಫೇರ್ ಬಗ್ಗೆ ಪ್ರಶ್ನೆ ಮಾಡಲಾಗಿತ್ತು. ಈ ಬಗ್ಗೆ ರವಿಕಿಶನ್ ಮುಕ್ತವಾಗಿ ಮಾತನಾಡಿದ್ದಾರೆ. ಬಾಲಿವುಡ್ ನಟಿ ನಗ್ಮಾ ಹಾಗೂ ರವಿಕಿಶನ್ ಹಲವು ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ದಾರೆ. ಭೋಜ್ಪುರಿಯಲ್ಲಿ ಈ ಜೋಡಿಗೆ ಹಲವು ಸಿನಿಮಾಗಳು ಬ್ಲಾಕ್ ಬಸ್ಟರ್ ಲಿಸ್ಟ್ನಲ್ಲಿ ಸೇರಿವೆ. ಇದೇ ವೇಳೆ ರವಿಕಿಶನ್ ಹಾಗೂ ನಗ್ಮಾ ನಡುವೆ ಅಫೇರ್ ಇದೆ ಅನ್ನೋ ಸುದ್ದಿ ಬೇಜಾನ್ ಸದ್ದು ಮಾಡಿತ್ತು. ನಾವಿಬ್ರು ಒಟ್ಟಿಗೆ ಸಿನಿಮಾಗಳನ್ನ ಮಾಡ್ತಾಗಿದ್ವು. ನಮ್ಮ ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ವು. ಅಲ್ಲದೆ ನಾವು ಉತ್ತಮ ಸ್ನೇಹಿತರು ಕೂಡ ಹೌದು. ಎಲ್ಲಕ್ಕಿಂತ ಮಿಗಿಲಾಗಿ ನನಗೆ ಮದುವೆಯಾಗಿದೆ ಅಂತ ಎಲ್ರಿಗೂ ಗೊತ್ತು ಅಂತ ರವಿಕಿಶನ್ ಹೇಳಿದ್ದಾರೆ. ನಾನು ನನ್ನ ಹೆಂಡತಿ ಪ್ರೀತಿ ಶುಕ್ಲಾನನ್ನ ತುಂಬಾ ಪ್ರೀತಿಸ್ತೇನೆ ಮತ್ತು ಗೌರವಿಸ್ತೇನೆ. ನನಗೆ ನನ್ನ ಹೆಂಡತಿ ಅಂದ್ರೆ ಭಯ. ನಾನು ಆಕೆಯ ಕಾಲನ್ನು ಮುಟ್ಟುತ್ತೇನೆ ಅಂತ ಈ ಹಿಂದೆಯೂ ನಾನು ಹೇಳಿದ್ದೆ ಅಂತ ಹೇಳಿದ್ದಾರೆ. ನನ್ನ ಹೆಂಡತಿ ನನ್ನ ಬಳಿ ಹಣವಿಲ್ಲದ ಸಮಯದಲ್ಲಿಯೂ ನನ್ನೊಂದಿಗೆ ಇದ್ದಾಳೆ ಎಂದು ಆಪ್ಕಿ ಅದಾಲತ್ನಲ್ಲಿ ಹೇಳಿದ್ದಾರೆ. ಇನ್ನು 90ರ ದಶಕದಲ್ಲಿ ಭಾರತೀಯ ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡಿರುವ ನಟಿ ನಗ್ಮಾ ಸೌತ್ನಲ್ಲಿ ಸ್ಟಾರ್ ನಟಿಯಾಗಿ ಗುರುತಿಸಿಕೊಂಡವರು. ಆದರೆ ಸದ್ಯ ಸಿನಿಮಾ ರಂಗದಿಂದ ದೂರ ಉಳಿದು ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ. ಹೀಗಿರುವಾಗಲೇ ಇದೇ ನಟಿಯ ಹೊಸ ವಿಡಿಯೋ ಇತ್ತೀಚೆಗೆ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ನಟಿಯರಿಗೆ ವಯಸ್ಸೇ ಆಗಲ್ವಾ ಗುರು? ಈಗಲೂ ಅದೇ ಮೈಮಾಟ, ಅದೇ ಅಂದ ಚಂದ, ಅವರ ಬ್ಯೂಟಿ ಸೀಕ್ರೆಟ್ ಏನಿರಬಹುದು? ಹೀಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಟಿಯರನ್ನ ಕಂಡೊಡನೆ ಕೇಳಿಬರುವ ಮೊದಲ ಮಾತು ಇದಾಗಿದೆ. ಯಾಕಂದ್ರೆ ಸಾರ್ವಜನಿಕ ವಲಯದಲ್ಲಿ ಹೆಚ್ಚು ಕಾಣಿಸಿಕೊಳ್ಳುವ ಸೆಲೆಬ್ರಿಟಿಗಳು ತಮ್ಮ ಬ್ಯೂಟಿ ಬಗ್ಗೆ ಹೆಚ್ಚು ಕಾಳಜಿಯನ್ನ ವಹಿಸಿರ್ತಾರೆ. ತೂಕದಲ್ಲಿ ಚೂರು ಏರುಪೇರಾದ್ರೂ ಡಯೆಟ್, ಯೋಗದ ಮೊರೆ ಹೋಗ್ತಾರೆ, ಹಳೆ ಲಯಕ್ಕೆ ಬರ್ತಾರೆ. ಆದ್ರೆ ಇದೀಗ ಒಂದು ಕಾಲಕ್ಕೆ ಬಳುಕೋ ಬಳ್ಳಿಯಂತಿದ್ದ ನಟಿ ನಗ್ಮಾ ಅವರ ಹೊಸ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇದು ನಗ್ಮಾನ ಎಂಬ ಪ್ರಶ್ನೆಯೂ ಮೂಡ್ತಾಗಿದೆ. ಭಾರತೀಯ ಚಿತ್ರರಂಗದಲ್ಲಿ 90ರ ದಶಕದಲ್ಲಿ ಎಲ್ಲರ ಗಮನ ಸೆಳೆದಿದ್ದ ನಟಿ ನಗ್ಮಾ ಬಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್, ಟಾಲಿವುಡ್ ಮತ್ತು ಎಲ್ಲಾ ಕಡೆಗಳಲ್ಲೂ ನಟನೆಯ ಮೂಲಕವೇ ಹೆಸರು ಮಾಡಿದ್ದಂತವರು. ಇತ್ತೀಚಿನ ದಿನಗಳಲ್ಲಿ ಸಿನಿಮಾದಿಂದ ಒಂದಿಷ್ಟು ಅಂತರವನ್ನ ಕಾಯ್ದುಕೊಂಡಿದ್ದಾರೆ. 2008ರಲ್ಲಿಗೆ ಸಿನಿಮಾ ಸಾಕಿನ್ನು ಅಂತ ಅದರಿಂದ ಹೊರಬಂದ ನಗ್ಮಾ ಅವರು ರಾಜಕೀಯದಲ್ಲೂ ಸಕ್ರಿಯರಾಗಿದ್ರು. ಅದಾದ ಮೇಲೆ ಮತ್ತೆ ಸಿನಿಮಾಕ್ಕೆ ಬರುವ ಆಸೆಗಿದ್ರೂ ಅದಕ್ಕೆ ಅವರ ದೇಹ ಸ್ಪಂದಿಸ್ತಾ ಇಲ್ಲ. ತೂಕ ಹೆಚ್ಚಾಗಿದೆಯಂತೆ. ಚಿತ್ರರಂಗದಿಂದ ತುಂಬಾ ದೂರ ಉಳಿದಿದ್ದಾರೆ. ಇದೀಗ ಇದೇ ನಟಿಯ ಲೇಟೆಸ್ಟ್ ವಿಡಿಯೋ ಭಾರಿ ವೈರಲ್ ಆಗಿದೆ. ಸ್ಯಾಂಡಲ್ವುಡ್ನಲ್ಲಿ ರವಿಮಾಮ, ಕುರುಬರ ರಾಣಿ, ಹೃದಯವಂತ ಸಿನಿಮಾಗಳಲ್ಲಿ ನಟಿಸಿರುವ ನಗ್ಮಾ ದಶಕಗಳು ಕಳೆದರೂ ಕನ್ನಡದ ಸಿನಿಮಾ ಪ್ರಿಯರಿಗೆ ಪರಿಚಿತ ಮುಖ. ಬಾಲಿವುಡ್ನಲ್ಲಿ ಸಲ್ಮಾನ್ ಖಾನ್ ಜೊತೆಗೆ 1990ರಲ್ಲಿ ಬಾಗಿ ಸಿನಿಮಾದಲ್ಲಿ ನಟಿಸುವ ಮೂಲಕ ಬಣ್ಣದ ಲೋಕಕ್ಕೆ ಬಂದವರು. ಟಾಲಿವುಡ್ನಲ್ಲಿ ಚಿರಂಜೀವಿ, ನಾಗಾರ್ಜುನ್, ಬಾಲಣ್ಣ ಸೇರಿ ಬಹುತೇಕ ಸ್ಟಾರ್ ನಟರ ಜೊತೆ ನಟಿಸಿದ್ದಾರೆ.
ಭೋಜ್ಪುರಿ, ಮರಾಠಿ, ಮಲಯಾಳಂ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವ ನಗ್ಮಾ ಅವರ ವಿಡಿಯೋವನ್ನ ನೋಡಿದ್ರೆ ಅವರ ವಯಸ್ಸು 60ರ ಸನಿಹ ಬಂದಿರಬಹುದೇ ಈಗೊಂದು ಪ್ರಶ್ನೆ ಮೂಡುತ್ತೆ. ಅದಕ್ಕೆ ಕಾರಣ ಅವರ ದಡುತಿ ದೇಹ. ಅತಿಯಾದ ತೂಕ ಅವರನ್ನ ಇನ್ನಷ್ಟು ಖಿನ್ನತೆಗೆ ದೂಡಿದೆಯಂತೆ. ದೇಹದ ತೂಕ ಹೆಚ್ಚಾಗ್ತಿದ್ದಂತೆ ಮೈತುಂಬಾ ಕಾಯಿಲೆಗಳು ಅಂಟಿಕೊಂಡಿವೆಯಂತೆ. ಅಸಲಿಗೆ 49ರ ಪ್ರಾಯದ ನಗ್ಮಾ ಇನ್ನೂ ಮದುವೆಯಾಗಿಲ್ಲ. ಇತ್ತೀಚೆಗೆ ನನಗೂ ಸಂಗಾತಿ ಬೇಕು, ನಾನು ಮಕ್ಕಳನ್ನ ಮಾಡ್ಕೋಬೇಕು ಅಂತ ಹೇಳಿದ್ರು. ಇದಿಷ್ಟು ನಟಿ ನಗ್ಮಾ ಅವರ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.